ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೆ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆಯ ಈ ಮುಂದಿನ ಪ್ರಶ್ನೆ ಹೀಗಿದೆ: ಸುಖವನ್ನು ಅಪೇಕ್ಷೆ ಪಡುವವರಿಗೆ ಯಾವುದು ಶ್ರೇಷ್ಠವಾದದ್ದು ಎಂಬುದಾಗಿ. ಅದಕ್ಕೆ ಹಸು ಅಥವಾ ಗೋವು ಸುಖವನ್ನು ಅಪೇಕ್ಷೆ ಪಡುವವರಿಗೆ ಅತ್ಯಂತ ಮುಖ್ಯವಾದುದು ಎಂಬಂತಹ ಉತ್ತರವನ್ನ ಇಲ್ಲಿ ಧರ್ಮರಾಜ ಕೊಡ್ತಾ ಇದ್ದಾನೆ. ಪ್ರತಿಯೊಬ್ಬ ಮಾನವನಿಗೂ ಅಷ್ಟೇ ಅಲ್ಲ, ಪ್ರತಿಯೊಂದು ಜಂತುವಿಗೂ ಸುಖ ಬೇಕು, ದುಃಖ ಬೇಡ. ಸುಖಮ್ಮೇ ಭೂಯಾತ್ ದುಃಖಂ ಮನಾಗಪಿ ಮಾ ಭೂಯಾತ್ ಎಂಬಂತಹ ಸಹಜವಾದ ಇಚ್ಛೆ ಇರುತ್ತೆ. ಹೇಗೆ ಸುಖ ಪಡಿಬೇಕು, ಹೇಗೆ ದುಃಖವನ್ನು ನಿವಾರಣೆ ನಿವಾರಣೆ ಮಾಡ್ಕೋಬೇಕು ಎಂಬಂತಹ ಶೋಧನೆ ನಿರಂತರವಾಗಿ ನಡೀತಾ ಇರುತ್ತೆ. ಇದು ಮನುಷ್ಯನಿಗೂ ಕೂಡ ಅಷ್ಟೇ ಸಹಜವಾಗಿ ನಡ್ಕೊಂಡು ಬರ್ತಾ ಇರುವಂತಹದ್ದು. ನಾವಿಂದು ಸುಖ ಯಾವುದು ಅಂತ ಕಂಡು ಹಿಡ್ಕೊಳ್ಬೇಕಾದ್ರೆ ತುಂಬಾ ಕಷ್ಟಪಡ್ತಾ ಇದ್ದೇವೆ. ಸುಖ ಯಾವುದು ಅನ್ನೋದೇ ನಮಗೆ ಗೊತ್ತಿಲ್ಲದೆ ಇರುವಂತಹ ಪರಿಸ್ಥಿತಿ ಬಂದಿದೆ. ಸುಖ ಸಾಧನವನ್ನ ಸುಖ ಎಂಬುದಾಗಿ ಕರಿತೇವೆ, ದುಃಖ ಸಾಧನವನ್ನ ದುಃಖ ಎಂದು ಕರಿತೇವೆ. ಯಾವುದು ಕ್ಷಣಿಕವಾಗಿರುವಂತಹ ಸುಖವನ್ನ ಕೊಡುವಂತಹದ್ದೋ ಅಂತಹದ್ದನ್ನ ಸುಖ ಎಂಬುದಾಗಿ ಕರೆದುಕೊಂಡು ಬರ್ತಾ ಇದ್ದೇವೆ. ಆದರೆ ವಸ್ತುತಃ ಸುಖ ಅಂದ್ರೆ ಏನು? ನಮ್ಮ ಹಿರಿಯರು ಸುಖ ಅನ್ನೋದ್ರ ಬಗ್ಗೆ ಒಂದು ವ್ಯಾಖ್ಯಾನವನ್ನು ಹೀಗೆ ಮಾಡಿದ್ದಾರೆ. ಎಲ್ಲಾಭ ನಾಪರೋ ಲಾಭ ಯತ್ ಸುಖ ನಾಪರಂ ಸುಖಂ ಅಂತ. ಅಂದ್ರೆ ಯಾವುದನ್ನ ಪಡೆದರೆ ಇನ್ನು ಪಡೆಯುವಂತಹದ್ದು ಇಲ್ಲವೋ ಅದುವೇ ನಿಜವಾದ ಲಾಭ. ಹಾಗೆಯೇ ಯಾವ ಸುಖವನ್ನ ಅನುಭವಿಸಿದರೆ ಇನ್ನು ಸುಖ ಅನ್ನುವಂತಹದ್ದು ಮತ್ತೆ ಅನುಭವಿಸುವುದಕ್ಕೆ ಇರುವುದಿಲ್ವೋ ಅದನ್ನ ಸುಖ ಎಂಬುದಾಗಿ ಕರೆದಿದ್ದಾರೆ. ಹಾಗಾದ್ರೆ ನಿಜವಾದ ಸುಖ ಯಾವುದು? ಈಗ ನಮಗೆ ನಿದ್ದೆ ಮಾಡಿದ್ರೆ ತುಂಬಾ ಸುಖ ಅಂತ ಅನ್ಸುತ್ತೆ. ಹಾಗಾದ್ರೆ ಆ ನಿದ್ದೆ ಸುಖವೇ? ನಿದ್ದೆ ನಂತರ ಮತ್ತೆ ದುಃಖ ಇರುತ್ತೆ. ಊಟ ಮಾಡಿದ್ರೆ ಸುಖ ಅಂತ ಅನ್ಸತ್ತೆ, ಊಟ ಮಾಡಿದ ನಂತರ ಮತ್ತೆ ದುಃಖ ಇರುತ್ತೆ. ಹಾಗೆ ಇವುಗಳು ಯಾವುದೂ ಕೂಡ ಸುಖ ಅಲ್ಲ, ಸುಖ ಸಾಧನಗಳೂ ಅಲ್ಲ. ಆದರೆ ವಸ್ತುತಃ ಸುಖ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಂಡ್ರೆ ಆಗ ಅದನ್ನ ಸಾಧಿಸುವುದಕ್ಕೆ ಯಾವುದು ಸಾಧನಗಳಾಗುತ್ತವೋ ಅದನ್ನು ಕೂಡ ನಾವು ಸುಖ ಅನ್ನೋದಾಗಿ ಹೇಳ್ಬೇಕಾಗತ್ತೆ. ಹಾಗಾದ್ರೆ ನಿಜವಾದ ಸುಖ ಅಂತಂದ್ರೆ ಪರಮಾತ್ಮನ ಅನುಭವ, ಆನಂದಾನುಭವ.
ಬ್ರಹ್ಮಾನಂದ ಇತ್ಯಾದಿ ಕರೆಯುವಂತಹದ್ದು ಏನಿದೆಯೋ ಅದನ್ನೇ ಪರಮಸುಖ ಅಂತ ಕರೆದಿದ್ದಾರೆ. ಅಂತ ಸುಖವನ್ನ ಪಡೆದವನಿಗೆ ಮತ್ತೆ ಇನ್ನೊಂದು ಸುಖವನ್ನ ಪಡಿಬೇಕು ಅಂತ ಅನಿಸೋದಿಲ್ವಂತೆ. ಹಾಗಾಗಿ ಅದುವೇ ನಿಜವಾದ ಸುಖ. ಅಂತ ನಿಜವಾದ ಸುಖವನ್ನ ಪಡಿಬೇಕು ಅಂತಂದ್ರೆ ಗೋವು ಅತ್ಯಂತ ಶ್ರೇಷ್ಠವಾದ ಸಾಧನ ಎಂಬುದಾಗಿ ಇಲ್ಲಿ ಧರ್ಮರಾಜ ಉತ್ತರ ಕೊಡ್ತಾ ಇದ್ದಾನೆ ಅಂತಂದ್ರೆ ಗೋವಿಗೆ ಅಂತ ಪರಮ ಸುಖವನ್ನ ಕೊಡುವಂತಹ ಸಾಮರ್ಥ್ಯ ಉಂಟು ಎಂಬುದಾಗಿ ಅರ್ಥವಾಗುತ್ತೆ. ಹಾಗಾದ್ರೆ ಹೇಗೆ ಸಾಧ್ಯ ಇದು? ನೋಡಿ, ನಾವು ಆ ಸುಖವನ್ನ ಪಡಿಬೇಕು ಅಂತಂದ್ರೆ ಈ ಮನುಷ್ಯ ದೇಹದಿಂದಲೇ ಮಾತ್ರ ಸಾಧ್ಯ. ಸುಖ ಅನ್ನುವಂಥದ್ದು ಸಾತ್ವಿಕ ಬದುಕಿನಿಂದ ಮಾತ್ರ ಸಾಧ್ಯ. ಆ ಸುಖ ಸಿಗಬೇಕು ಅಂತಂದ್ರೆ ನಮ್ಮ ಜೀವನ ಸಾತ್ವಿಕವಾಗಿ ಆಗಿರ್ಬೇಕು. ಜೀವನ ಸಾತ್ವಿಕವಾಗಬೇಕು ಅಂತಂದ್ರೆ ನಮ್ಮ ಆಹಾರ ಪದ್ಧತಿ ಇದೆಯಲ್ಲ, ಅದು ಕೂಡ ಅತ್ಯಂತ ಸಾತ್ವಿಕವಾಗಿ ಇರಬೇಕು. ಇಂಥ ಸಾತ್ವಿಕ ಆಹಾರವನ್ನ ಶೋಧನೆ ಮಾಡಿದಾಗ ನಮಗೆ ಮೊದಲು ಸಿಗುವಂತಹ ಸಾತ್ವಿಕ ಆಹಾರ ಯಾವುದು ಅಂತ ಹೇಳಿದ್ರೆ ಹಸುವಿನ ಉತ್ಪನ್ನಗಳು. ನಾವು ಹೇಳ್ತೇವಲ್ಲ, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಗೋಮಯ ಎಲ್ಲವೂ ಕೂಡ ಹಸುವಿನ ಎಲ್ಲ ಉತ್ಪನ್ನಗಳು ಕೂಡ ಅತ್ಯಂತ ಶ್ರೇಷ್ಠವಾದವುಗಳು. ಅವುಗಳನ್ನ ಬ ಬಳಸಿದ್ರೆ ನಮ್ಮಲ್ಲಿ ಧರ್ಮ ಜಾಗೃತಿ ಆಗುತ್ತೆ, ಪರಿಣಾಮವಾಗಿ ಸುಖ ಎನ್ನುವಂಥದ್ದು ಬರುತ್ತೆ. ಹಾಗಾಗಿ ಗವ್ಯೋತ್ಪನ್ನದಷ್ಟು ಉತ್ಕೃಷ್ಟವಾಗಿರುವಂತಹ ಆಹಾರ ಪದಾರ್ಥ ಇನ್ನೊಂದಿಲ್ಲ ಎಂಬುದಾಗಿ ನಮ್ಮ ಶಾಸ್ತ್ರಗಳು ಆ ಗವ್ಯೋತ್ಪನ್ನಗಳನ್ನ ಕೊಂಡಾಡುತ್ತೆ. ಅತ್ಯಂತ ಸಾತ್ವಿಕವಾಗಿರುವಂತಹ ಹಾಲು ಅಂದ್ರೆ ಅದು ಗೋವಿನ ಹಾಲು. ಅದು ಯಾವುದು ಅಂತ ಹೇಳಿದ್ರೆ ನಮ್ಮ ಭಾರತೀಯ ದೇಶೀಯ ತಳಿಯ, ಅದು ಸಾಂಕರ್ಯವಾಗದ ದೇಶೀಯ ತಳಿ ತಳಿಯ ಹಾಲೇನಿದೆಯೋ ಅದನ್ನು ಅತ್ಯಂತ ಪರಮಸಾತ್ವಿಕ ಎಂಬುದಾಗಿ ಕರೆದಿದ್ದಾರೆ. ಹಾಗಾಗಿ ಯಾವಾಗ ಸಾತ್ವಿಕವಾದ ಆಹಾರ ಅನ್ನುವಂಥದ್ದು ಸಿಗುತ್ತೋ ಅದರಿಂದ ಮಾತ್ರವೇ ಆ ಸತ್ವಮಯವಾದ ಸುಖವನ್ನ, ದುಃಖವಿಲ್ಲದೆ ಇರುವಂತಹ ಸುಖವನ್ನ ಪಡೆಯೋಕ್ಕಾಗತ್ತೆ. ಹಾಗಾಗಿ ಅಂತ ಸುಖವನ್ನ ಪಡಿಬೇಕು ಅಂತಂದ್ರೆ ಸಾತ್ವಿಕ ಜೀವನ ಬೇಕು, ಅದಕ್ಕೆ ಸಾತ್ವಿಕ ಆಹಾರ ಬೇಕು. ಅಂತ ಸಾತ್ವಿಕ ಆಹಾರಗಳಲ್ಲಿ ಈ ಹಸುವಿನ ಉತ್ಪನ್ನಗಳೇನಿದೆಯಲ್ಲ ಇದು ಅತ್ಯಂತ ಶ್ರೇಷ್ಠವಾದದ್ದು. ಅವುಗಳನ್ನ ಬಳಸಿಯೇ ನಾವು ಬೆಳೆಗಳನ್ನ ಬೆಳೀತಾ ಬೆಳೀತಾ ಇದ್ದೇವೆ, ಗವ್ಯೋತ್ಪನ್ನಗಳಿಂದ ಬೆಳೆಗಳನ್ನ ಬೆಳೀತಾ ಇದ್ದೇವೆ. ಅದೂ ಕೂಡ ಸಾತ್ವಿಕವಾದ ಬೆಳೆಯಾಗುತ್ತೆ. ಅಂತ ಆಹಾರವನ್ನು ಪಡೆದವರಿಗೂ ಕೂಡ ಸಾತ್ವಿಕವಾಗಿರುವಂತಹ ಸುಖ, ನೆಮ್ಮದಿ, ಶಾಂತಿ ಇದೆಲ್ಲವೂ ಕೂಡ ಸಿಗತ್ತೆ. ಆದ್ದರಿಂದ ಹಸುವನ್ನ ನಾವು ನಮ್ಮ ಜೀವನದ ಮೂಲವಾಗಿ ಇಟ್ಕೋಬೇಕು ಎಂಬಂತಹ ತಾತ್ವಿಕವಾದ ಉತ್ತರವನ್ನ ಇಲ್ಲಿ ಧರ್ಮಜ ಯಕ್ಷ ಪ್ರಶ್ನೆಗೆ ಉತ್ತರವಾಗಿ ನೀಡ್ತಾ ಇದ್ದಾರೆ. ನಮಸ್ಕಾರ.